ಫೋಟೋಗ್ರಾಫರ್ ಬಂದು ಒಂದು ಖಾನಾವಳಿಯಲ್ಲಿ ಕೆಲಸ ಕೊಡುವುದು ಉಂಟಂತ ಹೇಳಿ ಹೋದವನು ಇನ್ನೂ ನಾಲ್ಕು ದಿವಸ ಇತ್ತು ಬಂದಿಲ್ಲ. ಬರ್ಲಿ ಬರ್ಲಿ. ಮುಚ್ಚಿ ಮುಚ್ಚಿ ತೋರಿಸಿ ನನಗ ಹುಚ್ಚ ಹಿಡ್ಸಿ ಬಿಟ್ಟಿಯಲ್ಲ, ಕತ್ತಲಲ್ಲಿ ಹೋಗಿ ನಾವು ಆಡೋಣ ಬಾರ ಹುಡುಗಿ, ಕತ್ತಲಲ್ಲಿ ಹೋಗಿ ನಾವು ಆಡೋಣ ಬಾರ, ಪ್ರೀತಿ ಮಾಡೋಣ ಬಾರ ಹುಡುಗಿ, ಪ್ರೀತಿ ಮಾಡೋಣ ಬಾರ.
ನಿನ್ನ ಮರೆತೆಂಗ ನಾನಿರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನೆದೆಯ ಅಂಗಳದಲ್ಲಿ ನೀ ಹಲುಕದ ರಂಗೋಲಿ, ತುರುವಿಗೆ ನಾ ಹೆಂಗೋಗಲಿ, ಮದುಮಗಳು ನಾ ಹೆಂಗಾಗಲಿ.
ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ನಡುವಿನ ಜಾಗ ಖುಲ್ಲಮ ಖುಲ್ಲ, ಏನ ಹೌಸ ಪುಲ್ಲ ಹುಡುಗಿ, ಏನ ಹೌಸ ಪುಲ್ಲ, ಏನ ಹೌಸ ಪುಲ್ಲ ಹುಡುಗಿ, ಏನ ಹೌಸ ಪುಲ್ಲ.
ಹುಣ್ಣಿಮೆಯ ಚಂದಿರ ನಂಗ ಏನ ಚಂದ ಕಾಂತಿ, ಹುಣ್ಣಿಮೆಯ ಚಂದಿರ ನಂಗ ಏನ ಚಂದ ಕಾಂತಿ, ಕಪ್ಪು ಚುಕ್ಕಿ ಕಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿ ಕಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಲೇ ಬಾರಲೇ ನಿನ್ನೋನು ಬೇವರ್ಸಿ ನನ್ನ ಮಗನ. ಅಲ್ಲ, ನಮ್ಮ ಖಾನಾವಳಿಯಾಗ ಬಂದು ಊಟ ಮಾಡಬೇಕಾದ್ರ ಖಾರ ಆಗೈತಿ, ಭಾರಿ ಆಗೈತಿ, ಊಟ ಮಾತ್ರ ಒನ್ ನಂಬರ್ ಅಂತ ತಿಂದು ಹೋಗ್ತೀರಿ ಮಕ್ಕಳ. ಬಿಲ್ ಕೊಡಕ್ ಹೋತಂದ್ರ ಮತ್ತ ಬಾಯಿಗೆ ಬಂದಂಗ ಮಾತಾಡ್ತೀರಿ. ಹಿಂಗ ನೋಡ್ರಿ, ತಿನ್ನ ಮಟ ತಿಂತಾವು, ಬಿಲ್ ಕೊಡಕ್ ಬಂದಾಗ ಇಲ್ಲದೊಂದು ನೆವ ಹೇಳ್ತಾವು. ಇನ್ನೊಮ್ಮೆ ಬಾರಲೇ ಮಗನ ನಮ್ಮ ಖಾನಾವಳಿಗೆ, ಮಗನ ನೀನು ಮುಟ್ಟಿ ಮುಟ್ಟಿ ನೋಡ್ಕೋಬೇಕ, ಹಂಗ ಮಾಡಿ ಕೈ ಬಿಡ್ತೀನಿ. ಬಾರಲೇ ಬಾ.
ರಾಘವೇಂದ್ರ ರಾಘವೇಂದ್ರ, ಎಂತದು ಉಂಟು ಮಾರಾಯರಿ, ಪ್ರಾಣವೇ ಹೋಯಿತು. ಮನುಷ್ಯರಿಗೆ ಮನುಷ್ಯರು ಹಯದುಂಟೆ, ನಮ್ಮ ಸೌಟು ಬೆಂಡಾಗಿ ಹೋಯ್ತು ಮಾರಾಯ್ತಿ. ನಿಮ್ಮ ಕಣ್ಣೇನು ಬೆಂದು ಹಿಂದೆ ಉಂಟೆ ಮಾರಾಯ್ತಿ?
ಮತ್ತೆ ಮನುಷ್ಯರು ಮನುಷ್ಯರು ಹಾಯ್ಲಾರ್ದ ಮೈಕಿಗೆ ಹಾಯಬೇಕಿ? ಏ ನೀವು ಮೌನ ಬಟ್ಟ ನನ್ನ ಮಗನೇ. ಅಲ್ಲ, ಹಾಯ ಮಠ ಹಾದ ಬಾಯಿ ಬಂದಂಗ ಮಾತಾಡ್ತಿ ಯಾಕ? ಒಂದು ಕೊಡಬಾರ್ದ ನಂಗ ಕೊಟ್ನ ಅಂದ್ರ ಹಂಗ ಗಿನ್ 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 ಗಿನ್ನ ತಿರುಗಿ ಇಲ್ಲೇ ಬಿದ್ದಿ ಮಗನ.
ಎಂತದು ಮಾರಾಯ್ತಿ, ನನಗೆ ಹಾಯ್ದು ನಮ್ಮ ಬೆಂಡು ಒಂಕು ಮಾಡಿದು ಉಂಟು. ಆದರೆ ನಾನೇನು ನಮ್ಮ ಸೌಟು ನಿಮ್ಮ ಗಡಿಗೆಯಲ್ಲಿ ಹೇಗೆ ಅಳ್ಳಾಡಿಸುವುದು?
ನಮ್ಮ ಗಡಿಗೆಯಲ್ಲಿ ನೀನ್ ಯಾಕೆ ಅಳ್ಳಾಡ್ಸೋದು?
ಯಾಕೆ ನಿಮ್ಮ ಗಡಿಗೆಯಲ್ಲಿ ತೂತು ಬಿದ್ದಿರುವುದು? ಏ ನೀವು ಮೌನ ಕಬರ್ಗೇಡಿ ಬಟ್ಟ ನನ್ನ ಮಗನ. ಅಲ್ಲ, ಬಾಯಿಗೆ ಬಂದಿದ್ ಮಾತಾಡ್ತೀಯಲ್ಲ, ನಿನ್ನ ಸೌಟಿನ ಮನೆ ಹಾಳಾಗ್ ಹೋಯ್ತು. ನನಗೇನಾರ ಪಿತ್ತ ನೆತ್ತಿಗೆ ಏರ್ತಂದ್ರ ಒಂದು ಕೊಡಬಾರ್ದು ಕೊಟ್ಟೆ ಅಂದ್ರೆ ಬಾಯಾಗಿನ ಹಲ್ಲು ಉದ್ರೆ ಅವು.
ಎಂತದು ಮಾರಾಯ್ತಿ, ಹಲ್ಲು ಉದುರಿಸಿಕೊಳ್ಳಲು ನಾನೇನು ನಿಮಗೇನು ಮುತ್ತು ಕೊಡುವುದು ಉಂಟಾ?
ಆ ಸಡ್ಲ ಬಿಟ್ರೆ ನೀನು ಮುತ್ತನು ಕೊಡ್ತಿ, ಮೂರ್ ಮಕ್ಕಳು ತಂದಿನೂ ಆಗ್ತಿ.
ಎಂತದು ಮಾರಾಯ್ತಿ, ನಾನು ಇನ್ನು ಏನೇ ಮಾಡಲೇ ಇಲ್ಲ. ನಾನು ಮಕ್ಕಳ ತಂದೆ ಹೇಗೆ ಆಗುವುದು ಉಂಟು?
ಹೌದು, ಯಾಕೆ ಬಾ ಮಾಡು ಬಾ, ಯಾರು ಬ್ಯಾಡಂದಾರು. ಏ ಎಷ್ಟು ನುಲಿತ್ಯಾ ನಿನ್ನ ಬಟ್ಟ? ಏನಲೇ ಅದು, ಏನದು ಬಾಯಿ ಬಂದಂಗ ಮಾತಾಡುದು? ನನ್ನ ಸಂಸಾರನ ಎಲ್ಲ ಶುರುನ ಮಾಡಿಬಿಟ್ಟೆ ಅಲ್ಲಿ.
ಎಲ್ಲ ಏನು ಮುಗೀತು ಮಾರಾಯ್ತಿ, ಇನ್ನು ಮೊದಲು ರಾತಿನೇನೇ ಆಗಿಲ್ಲ.
ಆ ಹ್ಮ್ ಅದು ಒಂದು ಬಾಕಿ ಐತಲ್ಲ. ಇಲ್ಲೋಡಿಲಿ, ಸುಮ್ಮನ ನನಗ್ ಸಿಟ್ಟು ತರಿಸ್ಬೇಡ. ನನ್ನ ಸಿಟ್ಟು ನೆತ್ತಿಗೆ ಏರ್ತಪ್ಪ ಅಂದ್ರೆ ಒಂದು ಕೊಟ್ಟನಂದ್ರ ದಾರಿ ಮ್ಯಾಗ ಹೆಣ ಆಗಿ ಬಿದ್ದಿ ಅಂತೀನಿ ನಾನು. ಏನಂತ ತಿಳ್ಕೊಂಡಿಲ್ಲ ಆ ಅಡಿಗೆ ಬೆಟ್ಟ ನನ್ನಂದ್ರ.
ಹಾಗಿದ್ರೆ ಮಾರಾಯ್ತಿ, ನಮ್ಮದು ನಮ್ಮದೇ ಮುಟ್ಟಿತು, ನಿಮ್ಮದು ನಿಮ್ಮದಕ್ಕೆ ಮುಟ್ಟಿತು.
ಏನ
ನೋಡು ಮಾರಾಯ್ತು, ನಂದು ತಪ್ಪಾಯ್ತು, ಕ್ಷಮಿಸಿ ಬಿಡು ಮಾರಾಯ್ತಿ.
ಆ ಹಿಂಗ ಬಾ ದಾರಿಗೆ ಅಂದಂಗ ನೀ ಯಾರನ್ನದ ನನಗ್ ಗೊತ್ತಾಗ್ಲಿಲ್ಲಲ್ಲ.
ನೋಡು ಮಾರಾಯ್ತಿ, ನಾನು ನನ್ನ ಹೆಸರು ಅಡಿಗೆ ಭಟ್ ಅಂತ ಹೇಳಿ.
ಆ ಹಾ ಹಾ
ನಿನ್ನ ಹೆಸರೇನು ಮಾರಾಯ್ತಿ?
ಓ ಈಗ ಬರಬ್ಬರಿ ಆಯ್ತು ನೋಡ್ರಿ. ಅದೇನಂತಾರಲ್ರಿ, ಹುಡುಕೋ ಬಳ್ಳಿ ಕಾಲಿಗೆ ತೊಡಕಾದಂಗ ಅಡಿಗೆ ಭಟ್ಟ ಅಂತ ಇವನ ಹೆಸರು. ನಮಗೂ ಅವನ ಬೇಕಾಗಿದ್ದ. ಅಂದಂಗ ನೀವು ಅಡಿಗೆ ಭಟ್ಟ ಅನ್ನೋದು ಗೊತ್ತಾಗೈತ್ರಿ. ನಮ್ಮ ಮಾವುಗೆ ಹೇಳಿ ನಿಮಗೊಂದು ನಮ್ಮ ಖಾನಾವಳಿ ಕೆಲಸ ಕೊಡಿಸ್ತೇನೆ ಆಯ್ತು.
ಎಂತದು ಮಾರಾಯ್ತಿ, ನಿಮ್ಮ ಮಾವ ಎಲ್ಲಿದ್ದನು
ಎಲ್ಲಿದ್ದನು ಅವನು? ಅಲ್ಲೇ ಇದ್ದನು.
ಮಾರಾಯ್ತಿ?
ಓ
ನಾನು ಒಂದು ನಿನಗ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ.
ನೀವು ಅಲ್ಲಿ ಮಠ ಹೋಗಿಬೇಡಿ ಭಟ್ಟ, ನಾನಿನ್ನೂ ಅಲ್ಲಿ ಮುಟ್ಟಿಲ್ಲ ಭಟ್ಟ, ಸ್ವಲ್ಪ ತಡೆಯುವಂತವನಾಗು ಭಟ್ಟ. ಅಂದಂಗ ನಿಮ್ಮ ಹೆಸರು ಏನು ಅದನ್ನ ಹೇಳ್ರಿ. ಬರೀ ಭಟ್ಟ ಆಯ್ತೋ ಅಥವಾ ಮುಂದೆ ಏನಾರ ಆಯ್ತು?
ನನ್ನ ಹೆಸರು ಶಂಕರ್ ಭಟ್ ಅಂತ.
ಹಾ ಹಾ ಹೇಳ್ರಿ ಹಿಂಗ. ಅಂದಂಗ ಇಷ್ಟು ದಿನ ನೀವು ಎಲ್ಲೆಲ್ಲಿ ಕೆಲಸ ಮಾಡಿದ್ರಿ, ಯಾರ್ಯಾರಿಗೆ ಅಡಿಗೆ ಏನೇನು ಮಾಡಿ ಬಡಿಸಿದ್ರಿ ಎಲ್ಲ ಹೇಳುವಂತವರಾಗಿ.
ಎಂತದು ಮಾರಾಯ್ತಿ, ನೋಡು ನಾವು ಮಾರಾಯ್ತಿ, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಜಯಪ್ರದ, ರಕ್ಷಿತಾ, ರಮ್ಯಾ ಇಂಥವ್ರ ಮನೆಯಲ್ಲಿ ಕೆಲಸ ಮಾಡಿ ಶಬಾಷ್ ಅನ್ಸ್ಕೊಂಡಿನಿ.
ಆ ಹೇಳು ಮಾರಾಯ. ಅಬಾಬಾಬಾ, ಸಿನಿಮಾ ಹೀರೋಗಳು ಸಿನಿಮಾ ನಟಿಯರು ಮನೆಯಾಗ ನೀನು ಅಡಿಗೆ ಮಾಡಿ ಹೌದು ಅನ್ಸ್ಕೊಂಡ್ಯಾ?
ಹಾ,
ಇದನ್ನೆಲ್ಲ ನಾನು ನಂಬ್ಲೆ?
ನಂಬಿದ್ರ ನಂಬರಿ, ಬಿಟ್ರಿ ಬಿಡಿ.
ನಿಮ್ಮ ಖಾನಾವಳ್ಯಾಗ ಒಂದು ಚಾನ್ಸ್ ಕೊಟ್ರಿ ಅಂದ್ರ ನಿಮಗ್ ಮುಂದಕ್ಕೆ ತರ್ತೀನಿ ನೋಡ್ರಿ.
ಏನ್ರಿ ಏನದು ಮುಂದಕ್ಕೆ ತರದು?
ಪಿಕ್ಚರ್ದಾಗ ರೀ ಮುಂದಕ್ಕೆ ತರ್ತೀನಿ ಅಂದ.
ಹಂಗಂದ್ರೆ ಎಲ್ಲಿ ನನಗೆ ಇದಕ್ಕ ಮುಂದಕ್ಕೆ ತರ್ತಾನಂತ ಮಾಡಿದ್ದೆ. ಆಯ್ತು ಬಿಡ್ರಿ, ನೀವು ಇಷ್ಟ ಹೇಳ್ತೀರಂದ ಮ್ಯಾಗ ನಿನ್ನ ಬಹಳ ಮಂದಿ ಡೈರೆಕ್ಟರ್ಗಳು ಗೊತ್ತಿರ್ತಾರ. ನನಗೂ ಸಿನಿಮಾದಾಗ ಸೇರ್ಬೇಕನ್ನೋದು ಬಹಳ ಆಸೆ. ನೀವು ಅವ್ರಿಗೆ ಹೇಳಿ ಒಂದ್ ಚಾನ್ಸ್ ಕೊಡಿಸ್ರಲ್ಲ.
ನಿಮ್ಗೆ ಚಾನ್ಸ್ ಕೊಡ್ಸೋದ್ರಿ? ಆ ಭಟ್ಟರಿಗೆ ಹೇಳಿ ನಿಮ್ಗೊಂದು ಪಿಕ್ಚರ್ದಾಗ ಚಾನ್ಸ್ ಕೊಡಿಸ್ತು ಕೊಡಿಸ್ತೇವು. ಆಮೇಲೆ ಹಾ ರೀ, ಆಮೇಲೆ ಒಂದು ನಿಮ್ಗೆ ಡ್ಯಾನ್ಸ್ ಮತ್ತ ಹಾಡಕ್ ಬರ್ತೈತೇನ್ರಿ?
ನನಗೆ ಎಲ್ಲಾ ಬರ್ತೈತ್ರಿ. ನೀವು ಅಂದಂಗ ನನಗೆ ಏನಾರ ಡೈರೆಕ್ಟರ್ಗೆ ಹೇಳಿ ಸಿನಿಮಾದಾಗ ಒಂದು ಚಾನ್ಸ್ ಕೊಡ್ರಿ, ನಾನು ನಮ್ಮ ಮಾವನಿಗೆ ಹೇಳಿ ಖಾನಾ ಒಳಗೆ ನಿಮಗ ಕೆಲಸ ಕೊಡಕ ಚಾನ್ಸ್ ನಾ ಕೊಡಿಸ್ತೇನೆ.
ಆಯ್ತು ಆಯ್ತು ಅವ್ರ ಒಂದ್ ಚಾನ್ಸ್ ಕೊಡ್ತೀನಿ, ಹಾಡ ಹಾಡ್ರಿ
ಹಂಗಂತೀರ? ಆಯ್ತ, ರಾಷ್ಟ್ರ ಮಾಡ್ರಿ, ಯಾರು ಬೇಡ.
ನಮ್ಮೂರ ಹೆಣ್ಣಾದೆಲ್ಲ ನೀ ನನ್ನ ಕಣ್ಣಾದೆಲ್ಲ, ನಮ್ಮೂರ ಹೆಣ್ಣಾದೆಲ್ಲ ನೀ ನನ್ನ ಕಣ್ಣಾದೆಲ್ಲ, ನನ್ನಾಣೆ ಈ ಮಾತ ಸುಳ್ಳಲ್ಲ. ನಿನ್ನಂತ ಚೆಲುವಿ ನಾನು ಏ ಹುಡುಗಿ, ನಿನ್ನಂತ ಚೆಲುವಿ ನಾನು ಕಂಡಿಲ್ಲ, ನಿನ್ನಂತ ಚೆಲುವಿ ನಾನು ಕಂಡಿಲ್ಲ ಏ ಹುಡುಗಿ, ನಿನ್ನಂತ ಚೆಲುವಿ ನಾನು ಕಂಡಿಲ್ಲ. ಜೊತೆಯಾಗು ಬಾರೆ ನನ್ನ ಬಾಳಿನಲ್ಲಿ, ನಿನ್ನ ಬಿಟ್ಟು ಈ ಜೀವ ಬದುಕಲ್ಲ. ಜೊತೆಯಾಗು ಬಾರೆ ನನ್ನ ಬಾಳಿನಲ್ಲಿ, ನಿನ್ನ ಬಿಟ್ಟು ಈ ಜೀವ ಬದುಕಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ, ನಿನ್ನ ಕೈ ಬಿಡುವುದಿಲ್ಲ. ನಿನ್ನಂತ ಚೆಲುವಿ ನಾನು ಹುಡುಗಿ, ನಿನ್ನಂತ ಚೆಲುವಿ ನಾನು ಬಿಡುವುದಿಲ್ಲ. ಲಾ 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 ಲಾ.
ಅನ್ನಂಗ ಭಟ್ರ, ನಾಳೆ ಸೀದಾ ಟೌರಸ್ ಕಡೆ ಬರ್ರಿ. ಅಲ್ಲಿ ಬಂದು ಕೌಜ್ಗಾನ ಒಬ್ಬ ಮಗ ಇರ್ತಾನ್ರಿ. ನನ್ ಮನಿ ಎಲ್ಲಿ ಬರುತ್ತೆ ಅಂತ ಕೇಳ್ರಿ. ಖಾನಾವಳಿ ಕರಿ ಬತ್ತ ಏನ್ ಸೊಸಿ ಪುಟ್ಟಿ ಅಂದ್ರೆ ಯಾರ್ ಬೇಕಾದ್ರೆ ತೋರಿಸ್ತಾರ. ನಾನ್ ಇನ್ನು ಬರ್ಲಾ?
ಬರ್ರಿ, ಟಾಟಾ.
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 ಒಳಗ್ ಬಂದ್ರೆ ಇಡ್ತೀನಿ ಬದ್ರಿ ಗೂಟ.
ಹೋಗ್ ಪುಟ್ಟಿ ಹೋಗು. ನೀ ಎಲ್ಲಿ ಹೋಗ್ತಿ? ನಿನ್ನ ಸಿನಿಮಾದಾಗ ಎಲ್ಲಿ ಸೇರಿಸ್ಬೇಕಂತ ಈ ಬಟ್ಟಣಿಗೆ ಪಕ್ಕ ಗೊತ್ತೈತಿ.
ಹಮ್ ಪ್ಯಾರ್ ಕರ್.